Hi friends, welcome back to Chethana R vlogs. ಇವತ್ತು Subhash Chandra Bose, "No real change in history has been achieved by discussions" ಅಂತ ಹೇಳ್ತಾರೆ. ಬರ್ತಡೇ ಇದೆ. ಸೊ ಹಿಸ್ಟರಿನಲ್ಲಿ ಯಾವುದೇ ಚೇಂಜಸ್ ಮಾಡಬೇಕು ಅಂತ ಅಂದರೆ ಡಿಸ್ಕಷನ್ಸ್ ಇಂದ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಂದರೆ ನಾವೇನು ಕೆಲಸ ಮಾಡಬೇಕು ಅದನ್ನು ಡಿಸ್ಕಸ್ ಮಾಡ್ತಾ ಕುತ್ಕೊಂಡ್ರೆ ನಾವು ಸಾಯೋವರೆಗೂ ಡಿಸ್ಕಸ್ ಮಾಡ್ತಾನೇ ಇರ್ತೀವಿ, ಆ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತಾನೇ ಇರ್ತೀವಿ. ಸೊ ನಾವು ಆ ಒಂದು ಚರ್ಚೆನ ಕಾರ್ಯರೂಪಕ್ಕೆ ತರೋದೇ ಇಲ್ಲ. ಸೊ ನಾವೇನು ಥಿಂಕ್ ಮಾಡ್ತೀವಿ ಆ ಕೆಲಸನ ಕಂಪ್ಲೀಟ್ ಮಾಡಬೇಕು. ನಾವು ಆವಾಗಲೇ ಕಾರ್ಯ ಪ್ರವೃತ್ತರಾಗಿ ಆ ಕೆಲಸವನ್ನು ಮಾಡಬೇಕು. ಆವಾಗ ನಮ್ಮ ಒಂದು ಆಲೋಚನೆ ಏನು ಬರುತ್ತೆ ನಮ್ಮ ಮೈಂಡಿಗೆ ಅದು ಸಕ್ಸೀಡ್ ಆಗ್ತೀವಿ. ಮತ್ತು ನಮಗೆ ಬಂದಿರೋ ಆಲೋಚನೆನ ಬೇರೆಯವ್ರಿಗೆ ಹೇಳಿದರೆ ಆ ಕೆಲಸ ಅವ್ರು ಖಂಡಿತ ಮಾಡೋದು ಇಲ್ಲ, ನಮ್ಮನ್ನು ಆ ಕೆಲಸ ಮಾಡೋಕ್ಕೂ ಬಿಡೋದಿಲ್ಲ. ಸೊ ನಾವೇನೇ ಒಂದು ಸಕ್ಸಸ್ಫುಲ್ ಥಾಟ್, ಒಂದು ಏನೋ ಒಂದು ಕ್ರಿಯೇಟಿವ್ ಥಾಟ್ ನಮ್ಮ ಮೈಂಡಲ್ಲಿ ಬಂದರೆ ನಾವು ಅದನ್ನು ತಕ್ಷಣ ನಾವೇ ಕಾರ್ಯರೂಪಕ್ಕೆ ಕಾರ್ಯರೂಪಗೊಳಿಸ್ಬೇಕು. ನಾವೇ ಒಂದು ಸಕ್ಸೀಡ್ ಆಗಬೇಕು ಅಂತಂದರೆ ನಾವೇ ಪ್ರಯತ್ನ ಮಾಡಬೇಕು. ಬೇರೆಯವರನ್ನು ನೆಚ್ಕೊಂಡು ಬೇರೆಯವ್ರಿಗೆ ಹೇಳ್ಕೊತ ಕುತ್ಕೊಂಡ್ರೆ ಅವ್ರು ಏನು ಮಾಡ್ತಾರೆ, ಡಿಮೋಟಿವೇಟ್ ಮಾಡ್ತಾರೆ, ಅಥವಾ ಇನ್ನೂ ಏನೋ ಒಂದು ನಾವು ಆ ಕೆಲಸ ಮಾಡದಿರೋ ಥರ ನಮ್ಮ ಮೈಂಡನ್ನ ವಾಶ್ ಮಾಡಿಬಿಡ್ತಾರೆ. ಸೊ ಹಂಗಾಗಿ life loses half its interest if there is no struggle, if there are no risks to be taken. ಅಂದರೆ ಲೈಫ್ ಅಂದರೆ ರಿಸ್ಕ್ ತೊಗೊಳ್ಳೋದು ಅಂತ ಹೇಳ್ತಾರೆ ಸುಭಾಷ್ ಚಂದ್ರ ಬೋಸ್ ಅವರು. ಸೊ ರಿಸ್ಕ್ ತೊಗೊಂಡಿಲ್ಲ ಅಂತ ಅಂದರೆ ಆ ಲೈಫು ವೇಸ್ಟ್ ಅಂತ ಅಂದ್ಬಿಟ್ಟು ಹೇಳ್ತಾರೆ. ರಿಸ್ಕಿಂದಾನೇ ನಾವೇನಾದರೂ ಒಂದು ಲರ್ನ್ ಮಾಡ್ತೀವಿ. ಅಂದರೆ ಏನಾದರೂ ಒಂದು ಕಷ್ಟ ಬಂದಾಗ ನಾವು ಅದರಿಂದ ಒಂದು ಪಾಠವನ್ನು ಕಲಿತೀವಿ. ಸೊ ನಾವು ಆ ಕಷ್ಟನೇ ತೊಗೊಂಡ್ಲಿಲ್ಲ ಅಂದರೆ ಆ ಪಾಠವನ್ನು ಕಲಿಯೋದಕ್ಕೆ ಸಾಧ್ಯ ಇಲ್ಲ. ಸೊ ಎಲ್ಲಿ ಕಷ್ಟ ಇರುತ್ತೋ ಅಲ್ಲಿ ಒಂದು ಲೆಸನ್ ಇರುತ್ತೆ. ಅದೇ ಲೈಫ್. ಆ ಒಂದು life itself is a lesson. Lesson ಅಂದರೆ ಕಲಿತಾ ಹೋಗೋದೇ ಲೈಫ್. ಸೊ ದಿನ ಒಂದೊಂದು ವಿಷಯ, ನಿಮಿಷ ನಿಮಿಷಕ್ಕೂ ಒಂದೊಂದು ವಿಷಯ ನಾವು ಕಲಿತಾ ಇರ್ತೀವಿ. There is never ending for knowledge. So ಹಂಗಾಗಿ ನಾಲೆಡ್ಜಿಗೆ ಎಂಡ್ ಇಲ್ಲ, ಕಲಿಯೋದಕ್ಕೆ ಎಂಡ್ ಇಲ್ಲ, ಲರ್ನಿಂಗಿಗೆ ಎಂಡ್ ಇಲ್ಲ, ಕೊನೆ ಅನ್ನೋದಿಲ್ಲ. ಸೊ ಹಾಗಾಗಿ ರಿಸ್ಕ್ ತೊಗೊಂಡ್ರೇನೆ ನಮ್ಮ ಜೀವನ ಚೆನ್ನಾಗಿರುತ್ತೆ, ನಾವು ಅದರಿಂದ ಏನಾದರೂ ಒಂದು ಪಾಠವನ್ನು ಕಲಿತೀವಿ ಅಂತ ಅಂದ್ಬಿಟ್ಟು ಸುಭಾಷ್ ಚಂದ್ರ ಬೋಸ್ ಅವ್ರು ಹೇಳಿದ್ದಾರೆ. ಸೊ ಅವರ ಬರ್ತಡೇ ದಿವಸ ನಾನು ಈ ಒಂದು ಎರಡು ಕೊಟೇಶನ್ಸನ್ನು ಎಕ್ಸ್ಪ್ಲೈನ್ ಮಾಡಿದೆ. ಸೊ ಹೇಗೆ ನಾನು ಎಕ್ಸ್ಪ್ಲೈನ್ ಮಾಡಿದ್ದು ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.